Hi hi friends.
I Mucho.
ಅವಳು ಏನೋ ಅಂತಾಳೆ, ಮಾಡೋಣ ತೆಗಿ.
Hi friends, how are you?
Y ಅಯ್ಯೋ.
ಎಲ್ಲ ಹೆಂಗಿದ್ದೀರಾ? ಇಲ್ಲ, ಬಾ ಮಗಳೇ.
ಚೆನ್ನಾಗಿದ್ದೀರಲ್ಲ? ಸರಿಲ್ಲ.
ಸರಿ, ಆ ಮಾಡು, ಆ ನಿಂಗೆ ಹಂಗೆ.
ನೋಡಿ ಫ್ರೆಂಡ್ಸ್, ಇವಳು ಸ್ವಲ್ಪ ಹಂಗೆ ಹುಚ್ಚಿ, ಮಾತು ಬರಲ್ಲ,
ಆ ಮಾಡು.
ಡೇಯ್, ಇದಾಗ್ತಾಳೆ, ಸುಮ್ಮನಿರೇ.
ಮಾತಾಡ್ತಾಳೆ. ಮಮ್ಮ.
ಹ್ಞೂ, ಸಾಕು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವ್ರು ಯಾರು ಅಂತ ಅಂದ್ಕೊಂಡ್ರೆ ನಮ್ಮ ಅಣ್ಣನ ಮಕ್ಕಳು ಇಬ್ಬರು ಮೇಕಪ್ ಮಾಡ್ಕೊತಾ ಇದ್ದಾರೆ, ರೆಡಿ ಆಗ್ತಿದ್ದಾರೆ. ಲೆಹಂಗಾ ದವಣಿ ನೋಡಿ ಎಷ್ಟು ಚೆನ್ನಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಹೆಂಗಿದೆ ನೋಡಿ, ಕಮೆಂಟ್ ಮಾಡಿ. 500 500 ಸ್ಟಿಚ್ ಮಾಡಿಸಿರೋದು ಚೆನ್ನಾಗಿದೆಯಲ್ವಾ? ನೋಡಿ, ದೊಡ್ಡ ರಾಣಿ ಮೇಕಪ್ ಮಾಡ್ಕೋತಾ ಇದ್ದಾಳೆ. ಯಾವ ರೀತಿ ಮಾಡ್ತಾಳೆ ಅಂತ ನೋಡಿದ್ರೆ ನನಗೆ ತಲೆ ಕೆಟ್ಟೋಗ್ಬಿಡ್ತು. ಈ ಥರನೂ ಮೇಕಪ್ ಮಾಡ್ತಾರ ನೋಡಿ. ಈ ಏಜ್ಗೆ ಏನೇನು ಫಾಸ್ಟಾಗಿ ಕಲ್ತವಳೆ ಅಂದರೆ ಇವಳು. ಫೌಂಡೇಶನ್ ಕ್ರೀಮ್ ಹಾಕೊತಾ ಇದ್ದಾಳೆ ಇವಾಗ. ನೋಡಿ, ಕ್ರೀಮೆಲ್ಲ ಹಾಕ್ಕೊಂಡು ಹೆಂಗೆ ಹೆಂಗೆ ರೆಡಿ ಆಗ್ತಿದ್ದಾಳೆ ಅಂತ. ಹಂಗೆ ಪೂರ್ತಿ ವಿಡಿಯೋ ನೋಡಿ, ಯಾವ ಥರ ಮೇಕಪ್ ಮಾಡ್ಕೋತಾಳೆ ಅಂತ ನೋಡಿ. ಇವಾಗೆಲ್ಲ ಏನು ಹೇಳ್ಕೊಡಂಗೆ ಇಲ್ಲ, ಎಲ್ಲ ಅವರವರೇ ಮಾಡ್ತಾರೆ. ತುಂಬ ಫಾಸ್ಟ್ ಇದ್ದಾರೆ ಇವಾಗಿನ ಮಕ್ಕಳಂತೂ. ನಮ್ಗೆ ಇದೇನು ಅಂತಲೇ ಗೊತ್ತಿರಲಿಲ್ಲ ಆವಾಗ. ನಾನು ನೋಡ್ಬಿಟ್ಟು ಹಂಗೆ ಸುಸ್ತಾಗೋಯ್ತು. ಹಾಗೆ ನೋಡಿ ಯಾವ ಥರ ಮಾಡ್ತಿದ್ದಾಳೆ ಅಂತ ಪೂರ್ತಿ ಮೇಕಪ್ಪ. ಇವಾಗಲೂ ಮಕ್ಕಳಂತೂ ಕಣ್ಣನ್ನು ನೋಡಿ ಕೈಲಿ ಕೆಲಸ ಮಾಡ್ತಾರೆ. ಏನು ಫಾಸ್ಟ್ ಇದ್ದಾರೆ ಅಂತಂದರೆ, ನಾನು ಹಾಗೆ ನೋಡ್ತಾ ಒಂದು ವೀಡಿಯೋ ಮಾಡ್ಕೊಂಡೆ ಯಾವ ರೀತಿ ಮೇಕಪ್ ಮಾಡ್ತಾರೆ ಅಂತ. ನಮ್ಗೆ ಇವ್ರ ಏಜಲ್ಲಿ ನಮಗೇನು ಅಂತಲೇ ಗೊತ್ತಿರಲಿಲ್ಲ. ಯಾವ್ಯಾವ ರೀತಿ ಮಾಡ್ತಿದ್ದಾಳೆ ನೋಡಿ. ಅದೇನು ಹೆಸ್ರುಗಳು ಅಂತಲೇ ನನಗೆ ಗೊತ್ತಿಲ್ಲ. ಅವಳೇ ಅವಳೇ ಮಾಡ್ಕೊತಾಳೆ. ಎಷ್ಟು ಚುರುಕಿದ್ದಾರೆ ಅಂದರೆ ನೋಡಿ ನೋಡಿ ತುಂಬ ಖುಷಿ ಆಗ್ತಿದೆ. ಯಾವುದೇ ಹಬ್ಬ ಬಂದರೂ ಹೆಣ್ಮಕ್ಳಿಗೆ ಎಲ್ಲ ಕೊಡಿಸ್ಬೇಕು, ಎಲ್ಲ ಮಾಡಬೇಕು. ಎಷ್ಟು ಅಂದರೆ ಅವರು ಹಬ್ಬ ಬರ್ತಿದೆ ಅಂದರೆ ಮುಂಚೆನೇ ಪ್ರಿಪೇರ್ ಆಗಿಬಿಡ್ತಾರೆ. ನನಗೆ ಈ ಥರ ಡ್ರೆಸ್ ಬೇಕು, ನನಗೆ ಈ ಥರ ಮೇಕಪ್ ಮಾಡ್ಕೋಬೇಕು, ನನಗೆ ಈ ಥರ ಮೇಕಪ್ ಸೆಟ್ ಬೇಕು ಅಂತ. ಹೆಣ್ಮಕ್ಳು ಅಂದರೆ ಇವತ್ತಿನ ಕಾಲದಲ್ಲಿ ತಾಯಿರೇನು ಕೊಡಿಸೋ ಅವಶ್ಯಕತೆ ಇಲ್ಲ, ಅವರೇ ಎಲ್ಲ ಈ ಥರ ಬೇಕು ಈ ಥರ ಬೇಕು ಅಂತ ಕೇಳ್ತಾರೆ. ನಿಜ ತುಂಬ ಫಾಸ್ಟ್ ಫಾಸ್ಟ್ ಇದ್ದಾರೆ ಗಂಡು ಮಕ್ಕಳೆಲ್ಲ. ಇವಾಗ ಏನು ಅಂತಂದರೆ ಸಿಕ್ಕಾಪಟ್ಟೆ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಜಾಸ್ತಿ ಮೊಬೈಲ್ ಕಡೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾರೆ. ಈ ಹೆಣ್ಮಕ್ಳು ಮೇಕಪ್ ಅಂದರೆ ಮೇಕಪ್ಪು. ಯಪ್ಪ, ಇವಳು ನೋಡಿ ನನಗೆ ಭಯ ಆಗ್ಬಿಡ್ತು. ಹಾಗೆ ಏನೇನು ಮಾಡ್ತಿದ್ದಾಳೆ ಅಂತಂದರೆ, ಅದೇನೋ ಫೌಂಡೇಶನ್ ಕ್ರೀಮ್ ಅಂತೆ, ಪೌಡ್ರ್ ಅಂತೆ, ಲಿಪ್ಟಿಕ್ ಅಂತೆ, ಐಲೈನರ್ ಅಂತೆ,
ಏನು ಪೌಡ್ರ್ ಅದು?
ಫೌಂಡೇಶನ್ ಪೌಡ್ರ್ ಎಲ್ಲ ಇಟ್ಟು ಎಲ್ಲ
ಆ ಥರ ಅಂತ ಎಲ್ಲ ಹೇಳ್ಕೊಂಡು ಎಲ್ಲ ಹಾಕ್ಕೊತಾ ಇದ್ದಾಳೆ. ಅತ್ತೆ ನೀನೊಂದು ವೀಡಿಯೋ ಮಾಡತ್ತೆ ನಂದ, ನನಗೆ ಯೂಟ್ಯೂಬ್ ಚಾನಲ್ಗೆ ಹಾಕು ಅಂತ ಕೇಳಿದ್ಲು.
ಲೈಟಾಗಿ ಹಾಕೊಳ್ಳಿ, ನೀವು ಫೌಂಡೇಶನ್ ಹಾಕಿರ್ತೀರ.
ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ. ನೋಡು ನಾನು ಹೆಂಗೆ ಮಾಡ್ತೀನಿ ಅಂತ ನನಗೆ ರೇಗಿಸ್ತಾ ಇದ್ಲು. ಅದಕ್ಕೋಸ್ಕರ ವೀಡಿಯೋ ಮಾಡಿ ಈ ವಿಡಿಯೋನ ನಾನು ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ಕೊತಾ ಇರೋದು. ನೋಡಿ ಏನೇ ಅದು ಹಾಕ್ತಿರೋದು ಅಂತಂದರೆ ಏನೋ ಫೌಂಡೇಶನ್ ಅಂತೆ ಮಾಡ್ಕೊತಾ ಇದ್ದಾಳಂತೆ.
ಹಾಕು.
ಅದಾದಮೇಲೆಲ್ಲ ಟಚ್ ಅಪ್ ಕೊಡ್ಕೋತಾ ಇದ್ದಾಳೆ.
ಅಯ್ಯೋ
ನಮ್ಮ ಕ್ಯೂಟ್ ಬೇಬಿ ಬರ್ತಾ ಇದ್ದಾಳೆ ನೋಡಿ, ಅವಳ ತಂಗಿ. ಅವಳಂತೂ ಸಿಕ್ಕಾಬಟ್ಟೆ ತರಲೆ ಅದು.
ಇವಾಗ ನೋಡಿ ಇವಾಗ ಹೆಂಗೆ ಸ್ಕಿನ್ ಎಲ್ಲ ಹಿಂಗಾಗುತ್ತೆ.
ಅವಳಿಗೆ ಮೇಕಪ್ ಮಾಡೋಕ್ಕೆ ಬಿಡಲ್ಲ ಅವಳು. ಎಲ್ಲ ಅವಳು ಏನು ಮಾಡ್ತಿರ್ತಾಳೋ ಅದೆಲ್ಲ ನನಗೂ ಬೇಕು ನನಗೂ ಬೇಕು ಅಂತ ಎಲ್ಲ ಕಿತ್ಕೊತಾ ಇದ್ಲು, ಏನು ಕೊಡ್ತಾ ಇಲ್ಲ.
ಲೋ ನೆಕ್ಸ್ಟ್ ನಾವು ಇದು ಇದಾಕ್ತೀವಿ ಹೈಲೈಟರು ಕಣ್ಮೇಲೆ ಹಾಕೊಳ್ಳೋದು.
ನೋಡಿ, ಅಕ್ಕ ತಂಗಿ ಅಂದರೆ ಹಿಂಗೆ ಅನಿಸುತ್ತೆ. ಅವಳಿಗೇನು ಹಾಕ್ಕೊಂಡಿದ್ಲು ಪ್ರತಿಯೊಂದು ನನಗೂ ಬೇಕು ಅಂತ ಕೇಳ್ತಾಯಿದ್ಲು. ಅವಳು ಡಾಬು ಮತ್ತು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು.
ಮತ್ತೆ ಆಫ್ ಮಾಡುತ್ತೆ, ಮತ್ತೆ ಮಾಡ್ತೀವಿ.
ಅವಳು ಸೇಮ್ ಅದೇ ಥರನೇ ನನಗೂ ಬೇಕು ನನಗೂ ಬೇಕು ಅಂತ ಎಲ್ಲ ಕೇಳ್ತಾಯಿದ್ಲು. ನೋಡಿ, ಅವಳಿಗೆ ಏನು ಮಾಡೋಕ್ಕೆ ಬಿಡ್ತಲ್ಲ, ಹೆಂಗೆ ಕಿತ್ಕೋತಾ ಇದ್ದಾಳೆ ನೋಡು. ಇದು ನನಗೂ ಕೊಡು ನನಗೆ ಕೊಡು, ನಾನು ಮಾಡ್ಕೊತೀನಿ ಅಂತ ಈಸ್ಕೊತಾ ಇದ್ದಾಳೆ. ಸಿಕ್ಕಾಬಟ್ಟೆ ಚೂಟಿ ಇದ್ದಾಳೆ ಅವಳಂತೂ. ಅಪ್ಪ ದೇವರೇ, ಕಣ್ಣಲ್ಲಿ ತೋರಿಸ್ಬಿಟ್ರೆ ಸಾಕು, ಅದಿನ್ನು ಈ ವಸ್ತು ಯಾವ್ದ್ಯಾರು ಎಲ್ಲಿಂದ ಎಲ್ಲಿ ಬಚ್ಚಿಟ್ಟಿದ್ರು ಬಿಡಲ್ಲ, ಹುಡ್ಕಾಕ್ಬಿಡ್ತಾಳೆ. ಹೆಣ್ಮಕ್ಳು ಅಂದರೆ ಚುರುಕಂದರೆ ಚುರುಕು ಬಿಡಿ, ಸಿಕ್ಕಾಪಟ್ಟೆ ಚುರುಕಿರ್ತಾರೆ.
ಹೋಗ್
ಇಲ್ಲಿ ನೋಡು, ಇಲ್ಲಿ ನೋಡು, ಸ್ಮೈಲ್ ಕೊಡು.
ನೋಡಿ ಹೆಂಗೆ ಅವಳು ಹೆಂಗೆ ಮೇಕಪ್ ಆಯ್ತಾವಳು ಅದೇ ಥರ ನನಗೂ ಮಾಡು ಅಂತೇಳಿ ಮೇಕಪ್ ಮಾಡಿಸ್ಕೊಂಡು ರೆಡಿ ಆಗ್ತಾ ಇದ್ದಾಳೆ
ಅವ ಅದು ಕಡಲೆ ಬೀಜ ಕೊಡ್ತೀನಿ
ಬನ್ನಿ, ಕಡಲೆ ಕೊಡ್ತೀನಿ ಬಾ.
ಅವಳು.
ಇಡೆ.
ಅವಳು ಇವಾಗ ಹೇರ್ ಸ್ಟೈಲೆಲ್ಲ ಈ ಥರ ಬಾಚಬೇಕು ಈ ಥರ ಬಾಚಬೇಕು ಅಂತ ಕೇಳ್ತಾ ಇದ್ದಾಳೆ.
ನೆಕ್ಸ್ಟು ನಾನು ಹೈಲೈಟರ್ ಹಾಕ್ತಾ ಇರೋದು.
ಇವಳು ಹಾಗೆ ರೆಡಿ ಆಗ್ತಾ ಇದ್ದಾಳೆ.
ಯಾವ್ದು ಹಾಕ್ಲಿ?
ಪಿಂಕ್ ಹಾಕೊಂಬಿಟ್ಟಿದೆ.
ಪಿಂಕ್ ಪಿಂಕ್ ಹಾಕು.
ಇದಾಕ್ಲಾ?
ಅದೇ ಹಾಕು.
ಕೂತ್ಕೊಳ್ಳಿ.
ಲೈಟಾಗಿ ಹಾಕ್ಕೊಳ್ಳಿ.
ಬಾ ಬಕರಿ.
ಹಾಂ, ಇಷ್ಟು ಸಾಕು
ಅಕ್ಕನ ರೆಡಿ ಆಗಕ್ಕೆ ಬಿಡ್ತಾ ಇಲ್ಲ, ಕಿತ್ತೋದವಳು ಇವಳೊಬ್ಳು.
ಸಾಕು.
ಗೊಂಬೆ ಒಂದು
ಕೊಡು.
ಹಾಕಿದ್ದೀನಿ ಹಿಂಗೆ ನಾನು.
ಅವ ಹಾಕು, ಹೋಗಿ ಹಾಕ್ಬಿಡು.
ತಾ ಬಾ, ಹಾಕ್ತೀನಿ ಬಾ.
ಹೋಗಪ್ಪ, ಅಮ್ಮನ ಹತ್ರ ಹಾಕೋ, ಹಾಕ್ಸ್ಕೋ.
ಬಾ, ತಾ ಬಾ.
ಹೋಗು ಆಚೆ ಕಡೆ ಹಾಕ್ಸ್ಕೊಬಿಡು. ನೆಕ್ಸ್ಟ್ ನಾನು
ಐಶೆ.
I shadow ಅಲ್ಲ, ಸುಮ್ಮನೆ
ಕಣ್ಮುಚ್ಚು.
ಐಲೈನರ್ ಹಾಕ್ತಾ ಇದೀನಿ, ಬ್ರಷ್ ಐಲೈನರು.
ಬಾ ಕಡೆ ಕಡೆ ಬಾ. ಬೇಡ, ಬಾ ಕಡೆ ಬಾ. ಏನು?
ಹಾಕೊಳ್ಳೆ. ಸ್ವಲ್ಪ ಕರಡಿ ಕೆಳಗೆ ಬಿಡು, ನೀನು ಹಾಕತ್ತು ಕಾಣಿಸ.
ಹಾಕ್ತೀನಿ ಬಾ, ಕಾಳು ಬರ್ಲಿ.
ಥೋ, ಅಡ್ಡನೆ ಬರ್ತದೆ ಇದೊಂದು ಕಣೆ ಹೆಣ್ಣು.
ಕಟ್ ಮಾಡಬೇಡ, ಹಾಕೊಳ್ಬೇಕು.
ಚಿಕ್ಕ ಹುಡುಗಿ ಎಷ್ಟು ಚೆನ್ನಾಗಿ ಮಾಡ್ಕೋತಾವೆ ಅಂತ ಅನ್ಕೊಳ್ಳಿ ಅಂತ ನಾನೇ.
ಲೈಟಾಗಿ ಲೈಟಾಗಿ ನೀವು ಮೇಕಪ್ ಹಾಕಬೇಕು.
ಕಣ್ಮುಚ್ಚು. ಹ್ಞೂ.
ಇವಾಗ ಮಾಡ್ಬಿಟ್ಟು ಎಡಿಟ್ ಮಾಡಿಲ್ಲ ಅಂದ್ರೆ ಬಾರಿಸ್ತೀನಿ. ಅಕ್ಕ ತಂಗಿಯರು ಆರ್ಭಟ ನೋಡ್ರಪ್ಪ, ದೇವ್ರೇ ಭಗವಂತ.
ಬಾ, ಬಂದ್ ಮಿರರ್ ನೋಡ್ಕೊಳಕ್ ಬರ್ತಾ.
ಗ್ಲೋ ಆಗಿದೆ ಸ್ಕಿನ್ನು. ನೆಕ್ಸ್ಟ್ ನಾನು ಲಿಪ್ಸ್ಟಿಕ್ ಹಾಕ್ತಾ ಇರೋದು.
ಲಿಪ್ಸ್ಟಿಕ್ ಹೆಸರು ಯಾವ ಕಂಪ್ನಿದು ಅಂತ ಲಾಜ್ನರ ಅಂತ ಹೇಳು.
ಯಾವುದೇ.
ಸುಮ್ಮನೆ.
ಮಿಲಪ್ ಲಾಂಗ್. ಮತ್ತೆ ಹೇಳ್ತೀನಿ, ನಾನು ಲಿಪ್ಸ್ಟಿಕ್ ಹಾಕ್ತಾ ಇರೋದು Mat lipstick ಹಾಕ್ತಾ ಇರೋದು.
Wow, beauty girl baby. I ಬಾ ಚುಪ್ಪರ್ ಚುಪ್ಪರ್ ಮಕ್ಕಳೇ.
ಆಮೇಲೆ ಹೇಳ್ತೀನಿ ನಾನು, ನೀನು ಹಾಕು, ನೀನು ಹೇಳು ಆಮೇಲೆ ಯಾವುದು.
ಬೇಬಿ ಬಿದ್ದಾಯ್ತು, ಬೇಬಿ ಬಿದ್ದಾಯ್ತು. ತಗೊಳ್ಳಿ ಪೆನ್ಸಿಲ್ ಮಿಂಚು.
ಇಲ್ಲಿ ಮಿಂಚು, ಇಲ್ಲಿ ಸುತ್ತ ಹಾಕೋದು.
ಇಲ್ಲ, ಲಿಪ್ ಲೈನರ್ ಇಲ್ಲ.
ಕನ್ನಡಿ ಕೆಳಗೆ ಹಿಡ್ದು ಮಾಡ್ಕೊಳೆ. ಹ್ಞೂ, ಸಾಕು ಬಿಡೆ.
ಸಾಕು ಬಿಡಮ್ಮ.
ಅಯ್ಯೋ.
ಈಗ ತುಟಿ ಇದು ಮಾಡು, ತೋರಿಸು.
ಚೆನ್ನಾಗಿ ಕಾಣ್ತದೆ.
ಹ್ಞೂ.
ಬರ ರೆಡಿ ಆಗಿದೆ ಸೂಪರಾಗಿ. ಜುಟ್ಟು ಹಾಕಬಿಡು. ಹಾಂ ಬಾ ಮಗಳೇ, ಸಾಕು.
ಅಯ್ಯೋ, ನೋಡಿ ನೋಡಿ ಕಣ್ಣು ನೋಟಾಯ್ತು ನನಗೆ ಬೇಗ.
ನೆಕ್ಸ್ಟು
ಅಷ್ಟೇ ಬಿಡು ಮಿಂಚಿನ, ಏನಿಲ್ಲ.
ತೋರಿಸು ಐಲೈನರ್.
ಎಲ್ಲ ಹಾಕ್ತಾ ಇರೋದು. ನೀವು ಹೆಂಗೆ ಬೇಕು ಹಂಗೆ ಇಟ್ಕೊಳ್ಳಿ, ಚಿಕ್ಕದಾಗಿ ಬೇಕಾದ್ರೆ ಚಿಕ್ಕದಾಗಿ ಇಟ್ಕೊಳ್ಳಿ.
ನಮಗೆ ಕೆಳಗಿದೆ.
ಒಂದೇ ಒಂದು ಚಿಕ್ಕಿ ಸಾಕೆ.
ಬಾ ಸಾಕು.
ಅಷ್ಟೇ.
Complete makeup complete.
ಲಾಸ್ಟಿಗೆ ಟಚಪ್ ಕೊಟ್ಕೊತೀನಿ.
ಪಾಪ ಹುಡುಗಿ ಕುತ್ಕೊಂಡು ಮಾತಾಡ್ತಾರೆ.
ನಾನು ಕತ್ ನೋಡಿ.
ಟಚಪ್ಪು ಲಾಸ್ಟಲ್ಲಿ.
Makeup is over.
ಈಗ Makeup ಆಯಿತು.
Thank you guys.
ಇವಾಗ ಹೇರ್ ಸ್ಟೈಲಿಗೆ ಬಂದಿದ್ದಾಳೆ.
ಹಾಂ ಇರ್ಲಿ ಇರ್ಲಿ ಬಿಡಮ್ಮ.
ಯಾವುದೋ ಬಂಜಡೆ ಅಂತೆ, ಇದೇ ಥರ ಬೇಕು ಅಂತ ಹಾಕಿಸ್ಕೊತಾ ಇದ್ದಾಳೆ.
ಸೆಟ್ ಆಯ್ತಾ? ಎದ್ದು
ಇವಳು ಏರ್ ತುಂಬ ಉದ್ದ ಐತೆ. ಇದನ್ನು ಏರ್ ತುಂಬ ಕಷ್ಟ ಆಯ್ತಿತ್ತು ಬಾಚೋಕ್ಕೆ. ಅವ್ರ ಅಮ್ಮ ಏನೋ ರೆಡಿ ಮಾಡ್ತಾ ಇದ್ದಾರೆ. ಏನೋ ಬಂಜಡೆ ಅಂತ ಹೇಳ್ಬಿಟ್ಟು ಈ ಥರ ಹಾಕಿಸ್ಕೊತಾ ಇದ್ದಾಳೆ.
ಸರಿ ಸರಿ ಆಯ್ತಾನೆ? ಲೂಸ್ ಆಯ್ತಾ?
ಅವಳಿಗೆ ಇದಿಷ್ಟ ಅಂತೆ, ಲಂಗ ದಾವಣಿಗೆ ಮ್ಯಾಚ್ ಆಗುತ್ತೆ, ನಂಗೆ ಇದೇ ಥರ ಹಾಕಬೇಕು ಅಂತ ಕೇಳಿ ಹಾಕಿಸ್ಕೊತಾ ಇದ್ದಾಳೆ. ನೋಡಿ ಹೆಂಗೈತೆ. ಅಮ್ಮ ಹೇಳಿದ ಥರ ಕೇಳೋಕ್ಕಿಲ್ಲ ಇವಳು, ಇವಳು ಇಷ್ಟ ಬಂದಂಗೆ ಮಾಡ್ಕೊಬೇಕಂತೆ.
ಇಲ್ಲ ಕಾಣುತ್ತಲ್ಲ.
ಸಿಕ್ಕಾಬಟ್ಟೆ ಮೇಡಮ್ ಅವರು ತುಂಬ ನಾಟಕಗಳನ್ನೇ ಮಾಡ್ತಾಳೆ, ಇದೇ ಬೇಕು ಅದೇ ಬೇಕು ಅಂತ. ಅವ್ರಮ್ಮ ಅವಳು ಹೇಳ್ದಂಗೆ ಕೇಳ್ಕೊಂಡು ಅದೇ ಥರ ಬಾಚ್ತಿದ್ದಾರೆ.
ಹೋಯ್ತಾನೆ.
ಇನ್ನೂ ಒಂದು ಚೂರು ಚೂರು ಇತ್ತಿಲ್ಲ.
ನೋಡಿ ಯಾವ ಥರ ಬರ್ತಿದೆ ಅಂತ. ಅದು ಹೆಂಗೆ ಮಾಡಿದ್ರು ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಒಂದು 10 ಸಲ ಬಿಚ್ಚಿ ರೆಡಿ ಮಾಡಿರೋದು ಈ ಜಡೆನ. ಯಪ್ಪ, ಇವಳಿಗೆ ಏನಾದರೂ ಜಡೆ ಬಚ್ಚಿ ಮೇಕಪ್ ಮಾಡೋಕೆ ಹೋದ್ರೆ ನಾವೆಲ್ಲ ಹೊಗೆ ಹಾಕ್ಸ್ಕೊಬಿಡ್ತೀವಿ. ತುಂಬ ಕಷ್ಟ ಆಯ್ತು ಇವಳ ಹತ್ರ. ಅಕ್ಕ ತಲೆ ಕೆಡ್ಸಾಕ್ಬಿಡ್ತಾಳೆ. ಹಾಂ, ಅವ್ರು ಏನೋ ಮಾಡೋಕ್ಕೋಗಿ ಅದೇನೇನೋ ಆಗಿ ಏನೋ ಒಂದು ಜಡೆ ಹಾಕಿ ಫೈನಲ್ ಟಚಪ್ ಕೊಡ್ತಾವ್ರೆ. ಅವರಮ್ಮ ಬಾಚ್ತಾ ಇದ್ದಾರೆ. ನಾನು ನೋಡು ನೋಡು ಸುಸ್ತಾಯಿತು ವಿಡಿಯೋ ಮಾಡ್ಕೊಂಡು. ನೋಡ್ರಪ್ಪ ಏನೇನು ಮಾಡ್ತಾರೆ ಈ ಹೆಣ್ಮಕ್ಳು ಅಂತಂದರೆ.
ಸೆಟ್ ಆಯ್ತಾನೆ?
ನಮ್ಮ ಗಂಡು ಮಕ್ಳು ಯಾರು ಇದ್ದರೆ ನೋಡಿ ಯಾವ್ಯಾವ ಥರ ತಲೆ ಬಾಚ್ಕೊತಾರೆ, ಹೆಣ್ಮಕ್ಳು ಹೆಂಗೆ ಮೇಕಪ್ ಮಾಡ್ತಾರೆ ನೋಡಿ ನೋಡಿ ಸುಸ್ತಾಗ್ಬಿಡ್ಬೇಕು ನೀವುಗಳೆಲ್ಲ.
ಬಗ್ಗು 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 ಬಗ್ಗೆ
ಈ ಏಜ್ಗೆ ಏನು ಚುರುಕಿರ್ತಾರೆ ಅಂತ. ಫೈನಲಿ ಹೆಂಗೋ ಆಯಿತು, ಹೇರ್ ಸ್ಟೈಲು ರೆಡಿ ಮಾಡಿಸ್ಕೊಂಡು ಎಲ್ಲ ಬಾಚ್ಕೊಂಡು ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂತ ನೋಡ್ಬಿಟ್ಟು ಕಮೆಂಟ್ ಹಾಕಿ. ಹೆಣ್ಮಕ್ಳುಗಳಿಗೆ ಏನೇ ಆದರೂ ಎಷ್ಟು ಚೆನ್ನಾಗಿ ರೆಡಿ ಆದರೂ ಎಷ್ಟು ಚೆಂದ ಕಾಣ್ತಾರೆ ನೋಡೋಕ್ಕೆ ಚೆಂದ ಹೆಣ್ಮಕ್ಳು ಅಂತಂದರೆ. ಒಂದು ಹಬ್ಬದೇ ಆಗಲಿ ಯಾವುದೇ ಆಗಲಿ ಆ ಟೈಮಲ್ಲಿ ಹೆಣ್ಮಕ್ಳು ಯಾವ್ಯಾವ ರೀತಿ ರೆಡಿ ಆಯ್ತಾರೆ ಅಂದರೆ ಕಣ್ಣೆರಡು ಸಾಲದು ಹೆಣ್ಮಕ್ಳುಗಳು ನೋಡೋಕ್ಕೆ. ಹೆಣ್ಮಕ್ಳು ಇರಬೇಕು ಮನೆಗೆ ಏನೇ ಆದರೂ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಒಂದು ಮನೆಗೆ ಒಂದು ಲಕ್ಷ್ಮಿ ಇದ್ದಂಗೆ.
ತೋರ್ಸೆ.
ಎಲ್ಲ ರೆಡಿಯಾಗಿ ಇವಾಗ ಕೈಗೆ ಬ್ಯಾಂಗಲ್ಸ್ ಹಾಕೋತಾ ಇದ್ದಾಳೆ. ಈಗ ಕತ್ತಿಗೆ ಎಲ್ಲ ಹಾಕ್ಕೊಳಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡವಳೆ, ಎಲ್ಲ ಹಾಕ್ಕೊತಾ ಇದ್ದಾಳೆ ನೋಡಪ್ಪ. ಅದು ಇದೇ ಥರ ಮ್ಯಾಚಿಂಗ್ ಬೇಕು, ಇದೇ ಥರ ಮ್ಯಾಚಿಂಗ್ ಬೇಕು ಅಂತ ಇಟ್ಕೊಂಡಿದ್ದಾಳೆ. ಅವಳ ತಂಗಿ ತೀಟೆ ತೀಟೆ ಸುಬ್ಬಮ್ಮ ಅವಳೊಬ್ಳು, ಅವಳು ಹಂಗೆ. ಅಂತೂ ಇಂತೂ ಫುಲ್ಲು ಟಚಪ್ ಆಗಿ ಮೇಕಪ್ ಆಗಿ ಎಲ್ಲ ಸೆಟ್ ಹಾಕೋತಾ ಇದ್ದಾಳೆ. ಇಲ್ಲಿವರೆಗೆ ಬಂತು ಇವಳ್ದು. ನಾವು ನೋಡ್ತಾ ನೋಡ್ತಾ ಯಾಗಪ್ಪ ನಾವಂತೂ ಈ ಥರ ರೆಡಿ ಆಗೋಕ್ಕಾಗಲ್ಲ, ನಮ್ಮ ಹೆಣ್ಮಕ್ಳನ್ನ ನೋಡಿ ಖುಷಿ ಪಡೋಣ. ಯಾವುದೋ ಒಂದು ಡಾಬ್ ತಗೊಬಂದು ಹಾಕೊತಾವಳು ಇವಾಗ ನೋಡಪ್ಪ ಹೆಂಗಿದೆ, ಹೆಂಗೆ ಕಾಣಿಸ್ತಾ ಇದ್ದಾಳೆ ನೋಡಿ. ಹುಡುಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾಳಾ? ದೇವರೇ ಭಗವಂತ.
ಹೇಳ್ತೀನಿ.
ಅವಳಿಗೆ ಏನೋ ಫೋಟೋ ಶೂಟ್ ಮಾಡ್ಬೇಕಂತೆ ನೋಡ್ರಪ್ಪ. ಇವಳಿಗೆ ರೀಲ್ಸ್ ಮಾಡಿಸು, ಫೋಟೋ ಶೂಟ್ ಮಾಡು ಅಂತ ಏನೇನೋ ಮಾಡಿ ಎಲ್ಲ ಪ್ರಿಪೇರ್ ಆಗಿ ಫುಲ್ ರೆಡಿ ಆಗ್ಬಿಟ್ಟವಳು ಅಕ್ಕ. ಲಾಸ್ಟ್ ಫೈನಲ್ಗೆ ಬಂದ್ಲು. ಅಪ್ಪ ನನ್ನ ಕೈಯೆಲ್ಲ ನೋವು ಬಂತು ಇವಳು ವೀಡಿಯೋ ಮಾಡಿ. ಹೇಗೆ ಕಾಣಿಸ್ತಿದ್ದಾಳೆ, ಡ್ರೆಸ್ಸು ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡಿ, ಹೇಗೆ ಸ್ಟಿಚ್ ಮಾಡಿದ್ದಾರೆ, ಚೆನ್ನಾಗಿದೆಯಾ ಅಂತ ನೋಡಿ ಕಮೆಂಟ್ ಮಾಡಿ. ನಾ ಈ ಫುಲ್ ರೆಡಿ ಆಗಿದ್ದಾಳೆ ಇವಾಗ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೀರೋದಕ್ಕೆ ರೆಡಿ ಆಗ್ತಿದ್ದಾಳೆ, ಹೋಗ್ಬೇಕಂತೆ. ಸಾಯಂಕಾಲ ಆಯಿತು, ನನಗೆ ಫೋಟೋ ಶೂಟ್ ಮಾಡು. ಇಲ್ಲೊಬ್ಳು ಬಂದು ರಂಗಿಲ್ಲ ರಾಣಿ, ಇಬ್ರು ಇವಾಗ ಹಬ್ಬ ಐತಲ್ವ, ಹಂಗಾಗಿ ಎಳ್ಳು ಬೆಲ್ಲ ಬೀರಕ್ಕೋಸ್ಕರ ರೆಡಿಯಾಗಿದ್ದವಳು.
Wow, super.
ಅದೆಲ್ಲ ರೆಡಿ ಆಗ್ತಿದೆ, ಪ್ಯಾಕಿಂಗ್ ಮಾಡ್ತಿದ್ದಾರೆ. ಇದನ್ನು ತಗೊಂಡು ಇವಾಗ ನಮ್ಮ ಹುಡುಗಿ ಹೋಗಬೇಕು, ಎಲ್ಲ ಕಡೆ ಫ್ಯಾಷನ್ ಶೋ ಮಾಡ್ಕೊಬತ್ತೀನಿ ಅಂತ ಹೇಳ್ತಾ ಇದ್ದಾಳೆ ನೋಡಿ. ರೆಡಿ ಆಯಿತು. ಹೇಗಿದೆ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.